ದಯಾನಂದನಗರ ವಾರ್ಡ್ನಲ್ಲಿ ಎಸ್.ಕೆ.ಗ್ರೂಪ್ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಎಸ್.ಕೆ.ಗ್ರೂಪ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಎಸ್.ಕೋಮದನ್ ರವರು ದೀಪ ಬೆಳಗಿಸಿ ಆರೋಗ್ಯ ಶಿಬಿರ ಉದ್ಘಾಟನೆ ಮಾಡಿದರು. ಸಕ್ಕರೆ ಕಾಯಿಲೆ, ಬಿಪಿ ಮತ್ತು ಕಣ್ಣಿನ ತಪಾಸಣೆ, ದಂತ ಪರೀಕ್ಷೆ ಹಾಗೂ ಸಾಮಾನ್ಯ ತಪಾಸಣೆ ಶಿಬಿರದಲ್ಲಿ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಎಸ್.ಕೋಮದನ್ ರವರು ಮಾತನಾಡಿ, ಬಡವರ ಸೇವೆಯಲ್ಲಿ ದೇವರನ್ನು ಕಾಣು ಎಂಬಂತೆ ಜನಸೇವೆಯಲ್ಲಿ ಕಳೆದ 20 ವರ್ಷಗಳಿಂದ ಮಾಡುತ್ತಾ ಬಂದಿದ್ದೇನೆ. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಉಚಿತವಾಗಿ ಔಷಧಿ ಮತ್ತು ಕಣ್ಣಿನ ಆಪರೇಷನ್, ಕನ್ನಡಕಗಳನ್ನು ವಿತರಿಸಲಾಗುತ್ತದೆ. ಪರಿಸರ ಉತ್ತಮವಾಗಿದ್ದರೆ ಆರೋಗ್ಯ ಉತ್ತಮವಾಗಿರುತ್ತದೆ. ಕಾಲಕಾಲಕ್ಕೆ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಂಡು ವೈದ್ಯರ ಸಲಹೆಯಂತೆ ಆರೋಗ್ಯ ಕಾಪಾಡಿಕೊಳ್ಳಿ.
11ನೇ ಕ್ಯಾಂಪ್ನಲ್ಲಿ ಏನು ಬೇರೆ ವಿನೂತನವಿರುತ್ತೆ ಸರ್?
ಎಲ್ಲ ಕಡೆ ನಾವು ಆಯುರ್ವೇದಿಕ್ ಮಾಡ್ತಾ ಇದ್ದೀವಿ, ಕಣ್ಣಿನ ತಪಾಸಣೆ ಮಾಡ್ತೀವಿ, ಸ್ಪೆಕ್ಸು ಮತ್ತು ಆಪ್ರೇಷನ್ ಎಲ್ಲ ಉಚಿತ ಮಾಡ್ತಾ ಇದ್ದೀವಲ್ವ, ಅದರಿಂದ ನಮಗೇನಿಲ್ಲ. ಜನರುಗಳು ಬರ್ತಾ ಇದ್ದಾರೆ, ನನಗೆ ಫುಲ್ ಮನಸ್ಸು ಸಂತೋಷ ಆಗ್ತಾ ಇದೆ.
ಸರ್, ಮುಂದಿನ ರಾಜಕೀಯ ಬರ್ಬೇಕಾದ್ರೆ ಉದ್ದೇಶದಿಂದ ಏನಾದ್ರು ಮಾಡ್ತಾ ಇದ್ದೀರಾ?
ಇನ್ನೂ ಸ್ವಲ್ಪ ಉದ್ದೇಶ ಇಲ್ಲ, ಇವಾಗ ನಾನು ಸೋಷಲ್ ವರ್ಕ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಫ್ಯೂಚರ್ ನೋಡೋಣ ಅದ್ರ ಬಗ್ಗೆ.
ಸರ್, ಇವಲ್ಲಿ ಕಡು ಬಡವರೇ ರಾಜಾಜಿನಗರ ಭಾಗದಲ್ಲಿ ಇರೋದು.
ಹೌದು,
ಕಡು ಬಡವರಿಗೆ ಶಾಸಕರು ಕೈಗೆ ಸಿಗಲ್ಲ, ಮತ್ತೆ ಕಾರ್ಪೊರೇಟರ್ಗಳು ಕೈಗೆ ಸಿಗಲ್ಲ. ಇವತ್ತು ಕೋಮದನ್ ಅವರು ಈ ಭಾಗದಲ್ಲಿ
ಬೇರೆಯವ್ರದ್ದು ಅವ್ರದ್ದು ಇವ್ರದ್ದು ಕತೆ ಅವಶ್ಯಕತೆ ಇಲ್ಲ ನಮಗೆ.
ಅವಶ್ಯಕತೆ ಇಲ್ಲ.
ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ, ನಾನು ಹುಟ್ಟಿದ ಸ್ಥಳದಲ್ಲಿ ಮಾಡ್ತಾ ಸಂತೋಷವಾಗಿ ಮಾಡ್ತಾ ಇದ್ದೀನಿ.
ಸರ್, ಇದು ಯಾಕೆ ಈ ಸಮಾಜಮುಖಿ ಕೆಲಸಗಳು
ನಾವಿಲ್ಲಿ ಸುಮಾರು ವರ್ಷ ಅಂತ ಮಾಡ್ತಾ ಇದ್ದೀವಿ, ಬೇರೆ ಕಡೆಯಿಂದ ಮಾಡ್ತಾ, ಇವಾಗ ನಮ್ಮ ಏರಿಯಾದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಇಲ್ಲಿನ ಜನತೆಗೆ ಏನು ಹೇಳ್ತೀರಾ ಸರ್?
ಎಲ್ಲರೂ ಬಂದು ಹೋಗ್ತಾ ಇದ್ದಾರೆ, ಸಂತೋಷ ಆಗ್ತಾ ಇದೆ. ಎಲ್ಲರೂ ಇನ್ನೂ ಬರೋ ಕ್ಯಾಂಪ್ಗೆಲ್ಲ ಬಂದು ನೆಕ್ಸ್ಟ್ ಬೇರೆ ದೊಡ್ಡ ಕ್ಯಾಂಪ್ ಮಾಡ್ತಾ ಇದ್ದೀನಿ ಫೆಬ್ರವರಿನಲ್ಲಿ, ಆವಾಗ ಇನ್ನೂ ಜನ ಸೇರ್ತಾರೆ.
ಸರ್, ಇಲ್ಲಿ ಇವಾಗ 11 ಕ್ಯಾಂಪ್ ಮಾಡಿದ್ದೀರಾ, ಜಾಸ್ತಿ ಕಾಯಿಲೆ ಏನು ಕಂಡು ಬರ್ತಾ ಇದೆ ಸರ್?
ಕಣ್ಣದ ಆಪ್ರೇಷನ್ ಮೋದಿನಲ್ಲಿ ಸುಮಾರು ಒಂದು 600 ಜನಕ್ಕೆ ಆಪ್ರೇಷನ್ ಆಗಿದೆ, 2000 ಜನಕ್ಕೆ ಸ್ಪೆಕ್ಸ್ ಕೊಟ್ಟಿದ್ದಾರೆ. ಇನ್ನೂ ಇವತ್ತು ಎಷ್ಟು ಜನ ಆಗ್ತಾರೆ ನೋಡ್ಬೇಕು ಸಾಯಂಕಾಲ ಒಳಗಡೆ.
11ನೇದು ಕ್ಯಾಂಪ್ ಮಾಡ್ತಾ ಇದ್ದಾರೆ. ನಾನು ಮೂರನೇದು ನಾಲ್ಕನೇದಕ್ಕೋ ಬಂದಿದ್ದೀನಿ ಇದು. ಮತ್ತು SK ಗ್ರೂಪ್ಸಿನ ಮಾಲೀಕರಾದಂಥ ಕೋಮದನ್ನು ಹಾಗೂ ಅವ್ರ ಸ್ನೇಹಿತರು, ಅವ್ರ ಕುಟುಂಬ ವರ್ಗದವರು ಸಂಪೂರ್ಣವಾಗಿ ಸಮಾಜಕ್ಕೆ ಏನು ಒಂದು ಕಡು ಬಡವರಿಗೆ ತಲುಪತಕ್ಕಂಥ ಒಂದು ಉಚಿತ ತಪಾಸಣೆ ಕಾರ್ಯಕ್ರಮ, ಏನಂದರೆ ನಮ್ಮ health checkup, free health checkup ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ತುಂಬ ನಮಗೆ ಹೆಮ್ಮೆಯ ವಿಷಯ. ಮುಂದಿನ ದಿನಗಳಲ್ಲಿ ಇವ್ರಿಗಿನ್ನ ಹೆಚ್ಚಿನ ಶಕ್ತಿ ಕೊಡಲಿ ಭಗವಂತ, ನಾವೆಲ್ಲ ಅವ್ರ ಜೊತೇಲಿ ಇರ್ತೀವಿ. ಇಂಥ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ದೊಡ್ಡ ರೀತಿಯಲ್ಲಿ ಮಾಡಲಿ, ನಾವು ಯಾವತ್ತೂ ಅವ್ರ ಜೊತೇಲಿ ಇರ್ತೀನಿ. ನಮ್ಮ ಸ್ಥಳೀಯ ಮುಖಂಡರೆಲ್ಲ ಬಂದಿದ್ದಾರೆ, ನಾವು ಯಾವತ್ತೂ ಅವ್ರನ್ನ ಅವ್ರ ಕೈ ಜೊತೇಲಿ ಇರ್ತೀವಿ ಅಂತೇಳಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದೇ ಥರ ಸಹಕಾರ ಬೇಕಾದ್ರೂ ನಾವು ನಿಮ್ಮ ಜೊತೇಲಿ ಇರ್ತೀವಿ. ಹಾಗೂ ಮುಂದಿನ ದಿನಗಳಲ್ಲಿ ಇವರು ಸಮಾಜ ಸೇವೆ ಮಾಡಲಿಕ್ಕೆ ಭಗವಂತ ಇನ್ನೂ ಒಳ್ಳೆ ಶಕ್ತಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು.
ಸರ್, ಅನೇಕ ಶಾಸಕರು ಈ ತರ ಸಮಾಜ ಸೇವೆ ಕಾರ್ಯಕ್ರಮ ಮಾಡಲ್ಲ, ಕಾರ್ಪೊರೇಟರ್ ಸಹ ಮಾಡಲ್ಲ, ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ.
ಅವರೇ, ಇವತ್ತು ನೋಡಿ, ರಾಜಾಜಿನಗರ ಪರಿಸರ ಅಂದ್ರೆ ಈ ಭಾಗ 96 ಕಡು ಬಡವು, 97, 95 ಈ ಏರಿಯಾಗಳು. ಆದ್ರೆ ಸಮಸ್ಯೆ
ಈಗ ಕೋಮದನ್ನು ನೋಡಿ ಅವ್ರು ಎಲ್ಲ ರೀತಿಯ ಅರ್ಹರಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ್ದಾನ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡ್ರೆ ಬಿ ಫಾರಂ ಕೊಡ್ಲಿ ಕೊಡ್ದಿರ ಇರಲಿ, ಅವರು ಬೇಕಾದರೆ ಏನೋ ಇಂಡಿಪೆಂಡೆಂಟ್ ಆಗಿ ನಿಂತ್ರು ಇವತ್ತೇನು ಸಮಾಜಕ್ಕೆ ಸೇವೆ ಮಾಡಿದ್ದಾರೆ, ಇವತ್ತೆಲ್ಲ ನೋಡ್ತಾ ಇದ್ದಾರೆ ಯಾರ್ಯಾರು ಬಂದಿದ್ದಾರೆ ಇಲ್ಲಿ ತಪಾಸಣೆಗೆ, ಅವರೆಲ್ಲ ಕೈ ಹಿಡಿತಾರೆ ಮುಂದಿನ ದಿನಗಳಲ್ಲಿ ಅಂತ ನಾವು ಹೇಳ್ಬೋದು.
ನಡೀತಾ ಇದೆ, ನೀವು ಸಹ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ಸರ್, ನಾವು ಕಣ್ಣಿಂದು ಪರೀಕ್ಷೆ ಮಾಡಕ್ಕೆ ಬಂದಿದ್ದೀವಿ. ಚೆಂದಾಗಿ ನೋಡ್ತಾರೆ ಅಂದ್ಬಿಟ್ಟು ಬಂದಿದ್ದೀವಿ.
ಕಣ್ಣು ಒಂದೇನಾ, ಬೇರೆ ಏನಾದ್ರು ಪ್ರಾಬ್ಲಮ್?
ಕಣ್ಣು ಒಂದೇ ಅಮ್ಮ.
ಎಲ್ಲಿಂದ ಬಂದ?
ಸರ್, SK group ಬಂದ್ಬಿಟ್ಟು ಒಂದು ಒಳ್ಳೆ ಇದು ಸಜೆಷನ್ ತೊಗೊಬಿಟ್ಟಿದ್ದಾರೆ. ಹಂಗಾಗಿ ಅವ್ರು ಬಂದ್ಬಿಟ್ಟು ಹೆಲ್ತ್ ಕ್ಯಾಂಪಿಂದ ಐ ಟೆಸ್ಟಿಂದ ಎಲ್ಲನೂ ಬಂದ್ಬಿಟ್ಟು ಪ್ರತಿ ತಿಂಗಳು ಮಾಡ್ತಾಯಿದ್ದಾರೆ. ಹಂಗಾಗಿ ಅವ್ರು ಮಾಡೋದ್ರಿಂದ ಅವರು ದೇವರು ಅವ್ರಿಗೆ ಒಳ್ಳೇದು ಮಾಡ್ಬೇಕು ಅಂದ್ಬಿಟ್ಟು ನಾವು ಭಾವಿಸ್ತಾ ಇದ್ದೀವಿ. ಇನ್ನೂ ಅವರು ಇನ್ನೂ ಹಲವಾರು ಕೆಲಸಗಳನ್ನು ಅವರು ನಡ್ಸ್ಕೊಡ್ಬೇಕಂತ ಅವ್ರ ಹತ್ರ ನಾವು ಬೇಡ್ಕೊಳ್ತಾ ಇದ್ದೀವಿ ಸರ್.
ಮೇಡಮ್, ಒಬ್ರು
ನೀರು ಸೋರ್ತಾ ಇದೆ.
ಹಾ,
ಮೈಯೆಲ್ಲ ಸ್ಕಿನ್ನು ಪ್ರಾಬ್ಲಮ್.
ಸ್ಕಿನ್ ಪ್ರಾಬ್ಲಮಾ? ಮತ್ತೆ ಇಲ್ಲಿ ಹೋಗು ಅಂತ ಯಾರು ಹೇಳಿದ್ರು?
ಅವರೇ ಹೇಳಿದ್ರು.
ಅವರೇ ಹೇಳಿದ್ರ? ಈ ಮುಂಚೆ ಎಲ್ಲಾನ ಹೋಗಿದ್ರಾ?
ಅಲ್ಲಿ ಮುಂಚೆ ಅಲ್ಲಿ ಕ್ಯಾಂಪ್ ಹಾಕಿದ್ರಲ್ಲ, ಅಲ್ಲಿ ಹೋಗಿದ್ದು.
ಹಾ, ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಕಿಟ್ಟಿ ಆಫೀಸ್ ಪಕ್ಕದಲ್ಲಿ.
ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಾ? ಶುಗರು, BP ಬೇರೆ ಮಾತ್ರೆ ತಗೋತಾ ಇದ್ದೀರಾ?
ಶುಗರ್ ಇದೆ, ಶುಗರ್.
ಸರ್, ಇದು ಎರಡನೇ ಸಲ ನಾನು ಬರೋದು. ನಾವು ಕಲಬುರಗಿ ಜಿಲ್ಲೆಯಿಂದ ಇರೋರು. ಈ ಕಾರ್ಯಕ್ರಮ ಯಶಸ್ವಿ ಬಡವರ ಸೇವೆ ಮಾಡ್ತಕ್ಕಂಥ SK group ಕೋಮದಂದವರಿಗೆ ನಾವು ಉತ್ತರ ಕರ್ನಾಟಕ ಭಾಗದಿಂದ ಅಭಿನಂದನೆಗಳು. ನಾವು ಈಗಾಗಲೇ ನಮ್ಮ ಜನರಿಗೆ ಇಲ್ಲಿ ಬಂದು 3-4 ಸಲ ಕಣ್ಣು ಪರೀಕ್ಷೆಗಳು ಮತ್ತು ಅವರ ಆರೋಗ್ಯ ದೃಷ್ಟಿಯಿಂದ ಎಲ್ಲ ಸೇವೆಯನ್ನು ಮಾಡಿ ಸಾರ್ವಜನಿಕರಿಗೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸರ್, ನಾನು ಈ ಕರ್ನಾಟಕ ರಾಜ್ಯ ಜನತೆ ಮತದಾರರಿಗೆ ಮತ್ತು ಎಲ್ಲ ಕುಟುಂಬ ಬಾಂಧವರಿಗೆ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಂಥ ಕಾರ್ಯಕ್ರಮ ಮಾಡೋ MLA ಇನ್ನೂವರೆಗೆ ಹಿಂದೆನೂ ನಾವು ನೋಡಿಲ್ಲ. ನಾವು 30-40 ವರ್ಷ ರಾಜಕೀಯ ಸೇವೆಯನ್ನು ಮಾಡಿವಿ, ವ್ಯಾಪಾರದಲ್ಲಿ ಇರ್ತಾ ಇದ್ದೀವಿ. ಯಾವ MLAನೂ ಒಂದು ಬಡವರ ಸೇವೆ ಅಂತ ಕಾರ್ಯಕ್ರಮಗಳು ಮಾಡಿದ್ದು ನಾನು ಕಣ್ಣಾರೆ ಕಂಡಿಲ್ಲ. ಆದ್ರೆ ವೇದಿಕೆ ಮೇಲೆ ಏನೋ ಅವರ ವಿಷಯ ಪಕ್ಷದ ಬಗ್ಗೆ, ಜಾತಿ ಬಗ್ಗೆ, ಹಳ್ಳಿಗಳ್ದಾಗ ಹೋಗಿ ಜಗಳದ ಬಗ್ಗೆ ವ್ಯತ್ಯಾಸ ಮಾಡ್ತಾರೆ. ಈ ಕಾರ್ಯಕ್ರಮ ಮಾಡಿದ್ದು ನಾನು 50 ವರ್ಷ ಇತಿಹಾಸದಲ್ಲಿ ಈ ಕೋಮದನವರ ಕಾರ್ಯಕ್ರಮ ನನಗೆ ಅಭಿನಂದನೆಗಳು.
ಸರ್, ನೀವೇನ್ ಚೆಕಪ್ ಮಾಡಿಸಿದ್ರಿ ಇಲ್ಲಿ?
ನಾನು ಚೆಕಪ್, ನಾನು ಕಣ್ಣು ಆಪರೇಷನ್ ಮಾಡ್ಕೊಂಡಿದ್ದೀನಿ ಸರ್. ಹಾಂ, ಹೋದ ಸಲ.
ಒಂದ್ಸರಿ ಕಣ್ಣು ಆಪರೇಷನ್ ಆಗಿದೆ.
ಹಾಂ, ಕಣ್ಣು ಆಪರೇಷನ್ ನಂಬರ್ 1 ಇದೆ ಸರ್, ನಂಬರ್ 1 ಇದೆ ಕಾರ್ಯಕ್ರಮ.
ಹೇಗಿದೆ ಸರ್ ಇವಾಗ? ನಿಮ್ಮ
10 ರೂಪಾಯಿಗೆ ನನ್ನ ಒಂದು ಜೇಬಿನಿಂದ 1 ರೂಪಾಯಿನೂ ಖರ್ಚಾಗಿಲ್ಲ. ಅವರೇ ಎಲ್ಲ ಊಟ ವ್ಯವಸ್ಥೆ, ನಮ್ಮಿಂದ ಬಂದ ಜನರು ನೂರಾರು ಜನರಿಗೆ ಊಟದ ವ್ಯವಸ್ಥೆ, ಅವ್ರಿಗೆ ಆರೋಗ್ಯ ಬಗ್ಗೆ ವಿಚಾರಣೆ ಮಾಡಿ ಅವ್ರವ್ರ ಊರಿಗೆ ಕಳ್ಸೋದು, ಬಡವರಿಗೆ ಕೈನಿಂದ ಕಾಸು ಕೊಟ್ಟು ಸಹಿತ ಕಳಿಸಿದ್ದಾರೆ. ಅದಕ್ಕೆ ನಾನು ಉತ್ತರ ಕರ್ನಾಟಕ ವಿಭಾಗದ ಎಲ್ಲ ಸಮಸ್ತ ನಾಗರಿಕರಿಂದ ಕೋಮದನವರ ಕಾರ್ಯಕ್ರಮಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಸರ್, ತುಂಬ ಸಂತೋಷ ಆಗ್ತಾ ಇದೆ ಇವ್ರು ಮಾಡ್ತಾ ಇರೋದ್ರಿಂದ. ನೋಡಿ, ಈ ವಾರ್ಡಲ್ಲಿ ಕೌನ್ಸಿಲರ್ ಆಗಲಿ, MLA ಆಗಲಿ, ಯಾವುದೇ ತರಹದ ಅನುಕೂಲತೆ ಮಾಡಿಕೊಡ್ತಾ ಇಲ್ಲ. ಆ್ಯಕ್ಚುಲಿ ನಮ್ಮ ದಯಾನಂದನಗರ ವಾರ್ಡ್ಗೆ. ಅದರಿಂದ ನೋಡಿ, ಈ ಅವ್ರ ಸ್ವಂತ ಎಸ್.ಕೆ ಗ್ರೂಪಿಂದ, ಅವ್ರ ಸ್ವಂತ ದುಡ್ಡಿಂದ ಅವ್ರ ಮಕ್ಕಳಿಗೆ, ಈ ಜನಗಳಿಗೆ ಏನೋ ಒಂದು ಅವ್ರ ಕಡೆಯಿಂದ ಸಹಾಯ ಆಗ್ಬೇಕಂತ, ಈ ಥರ ಒಂದು ಅನುಕೂಲತೆ, ಆರೋಗ್ಯವಾಗಿರ್ಬೇಕು ಅವ್ರ ಜನಗಳಿಗೆ, ಏನೋ ಒಂದು ಇದಾಗಲಿ, ಅನುಕೂಲತೆ ಆಗಲಿ ಅಂತ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವ್ರು ಬಂದ್ಬಿಟ್ಟು ಏನಂದರೆ ಮೋಸ್ಟ್ ಮೂರು ಇಂಪಾರ್ಟೆಂಟ್ ಕೊಡ್ತಾ ಇದ್ದಾರೆ ಅವ್ರಿಗೆ: ಎಜುಕೇಷನು ಮತ್ತು ಈ ಕ್ಯಾಂಪ್ ಹೆಲ್ತ್ ಬಗ್ಗೆ, ಮತ್ತು ಅಂದರೆ ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕಂತ, ಪ್ಲಸ್ ಈ ಎಜುಕೇಷನ್ ಬಗ್ಗೆ. ನೆಕ್ಸ್ಟ್ ಫರ್ದರ್ ಅವರಿಗೆ ಸ್ಕೂಲ್, ಒಳ್ಳೆ ಸ್ಕೂಲ್ಗಳನ್ನ ಮಾಡ್ಬೇಕಂತ ತುಂಬ ಇದು ಯೋಚನೆ ಇದೆ. ಬಟ್ ಈ ಸದ್ಯಕ್ಕೆ ಈ ಹೆಲ್ತ್ ಕ್ಯಾಂಪ್ ಬಗ್ಗೆ ತುಂಬ ಆಲೋಚನೆ ಮಾಡಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಖುಷಿ ತರೋ ವಿಷಯ ಸರ್. ನೋಡಿ, ಸಾವಿರಾರು ಜನಗಳಿಗೆ ಕಣ್ಣಿನ ತಪಾಸಣೆ ಮಾಡ್ತಾ ಇದ್ದಾರೆ. ಮತ್ತೆ ಮತ್ತೆ 600 ಜನಕ್ಕೂ ಕಣ್ಣಿನ I operation ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ದಾರೆ. ಇದರಿಂದ ಎಲ್ಲ ಜನಗಳಿಗೆ ತುಂಬ ಅನುಕೂಲತೆ ಆಗ್ತಾ ಇದೆ. ಮತ್ತೆ ಇದು ಹೋಸತಿ ದೊಡ್ಡ ಬೃಹತ್ ಬೃಹತ್ ಕ್ಯಾಂಪ್ ಮಾಡಿದ್ರು. ಅದರಿಂದ ಎಲ್ಲ ಜನಗಳಿಗೆ ಹಾರ್ಟ್, ನೋಡಿ, ರಾಮಯ್ಯ ಹಾಸ್ಪಿಟಲಿಂದ ಬಂದಿದ್ರು, ಆಮೇಲೆ ಆಯುರ್ವೇದ ಹಾಸ್ಪಿಟ್ಲಿಂದ ಬರ್ತಾ ಇದ್ರು. ನೋಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನಗಳು ಬಾಯಿ.